Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 80ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿನ್ನನ್ನು ನೋಡುತ್ತಿದ್ದರೆ ಏನೋ ನಡೆಯಬಾರದು ನಡೆದಿದೆ ಅಂತ ಅನ್ನಿಸುತ್ತಿದೆ. ನಿಜ ಹೇಳು, ನೀನು ನನ್ನಿಂದ ಏನನ್ನೋ ಮುಚ್ಚಿಡುತ್ತಿದ್ದೀಯಾ ಎಂದಳು ಗಾಬರಿಯಿಂದ. ಇದು ಯಾರಿಗೂ ಹೇಳಲಾಗದ ಸತ್ಯ. ಆ ಸತ್ಯವನ್ನು ಜೀರ್ಣಿಸಿಕೊಳ್ಳಲು ನನಗೆ ತುಂಬ ಕಷ್ಟವಾಗುತ್ತಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಅರ್ಥವಾಗದೆ ಹುಚ್ಚಿಡಿಯುತ್ತಿದೆ. ನನ್ನ ಜೊತೆ ನಿನ್ನನ್ನು ಸಹ ಈ ಟೆನ್ಷನ್ನಲ್ಲಿ ಬೀಳಿಸಲಾರೆನು ಎಂದು ಸಿದ್ಧಾರ್ಥ್ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡನು. ನಿನ್ನನ್ನು ತುಂಬ ಮಿಸ್ ಆದೆ ಸಾಕ್ಷಿ. ಪ್ರತಿದಿನ ರಾತ್ರಿಯಲ್ಲಿ ಬರುವ ನಾನು ಇವತ್ತು ನಿನಗೋಸ್ಕರ ಬಿಸಿಲಲ್ಲಿ ಓಡಿ ಬಂದ್ಬಿಟ್ಟೆ ಅಲ್ವಾ, ಅದಕ್ಕೆ ಮುಖ ಈ ರೀತಿ ಬಾಡಿ ಹೋಗಿದೆ ಅನ್ನೋ ಮಾತು ಎಂದ ಸಿದ್ಧಾರ್ಥ್ ಮಾತುಗಳಿಗೆ ಮುಖ ಗಂಟಿಕ್ಕಿ ಚಿರುಕೋಪದಿಂದ ನೋಡಿದಳು. ನೀವೇನಾದರೂ ಅಲ್ಲಿಂದ ನಡೆದುಕೊಂಡು ಬಂದ್ರಾ ಬಾಡಿ ಹೋಗುವುದಕ್ಕೆ? AC ಇರುವ ಕಾರಿನಲ್ಲಿ ತಣ್ಣಗೆ ಬಂದ್ರಿ. ನೀವು ಏನು ಹೇಳಿದ್ರೆ ಅದನ್ನು ನಂಬುವುದಕ್ಕೆ ನಾನೇನು ಹುಚ್ಚಿ ಅಲ್ಲ. ಟಾಪಿಕ್ ಡೈವರ್ಟ್ ಮಾಡದೆ ನಿಜ ಹೇಳಿ ಎಂದಳು. ನಿನ್ನ ಪಪ್ಪಿ ಪೀಸ್ ನೋಡುತ್ತಿದ್ದರೆ ನಿಜವಾಗ್ಲೂ ಹೇಳಬೇಕು ಅಂತಾನೆ ಅನ್ನಿಸುತ್ತಿದೆ. ಸರಿ ಹೇಳ್ತೀನಿ ಕೇಳು ಎಂದು ಸಿದ್ಧಾರ್ಥ್ ಹೇಳಿದ ತಕ್ಷಣ ಹಾಂ ಹೇಳಿ ಹೇಳಿ ಎಂದು ಆಸಕ್ತಿಯಿಂದ ಅವನ ಕಡೆಯೇ ನೋಡುತ್ತಿದ್ದಾಳೆ. ಹೇಳ್ತಿದ್ದೀನಿ, ಹೇಳ್ಬಿಡ್ತಿದ್ದೀನಿ, I love you. Siddharth ಆಕೆಯ ಮೂಗನ್ನು ಹಿಡಿದು ಎಳೆಯುತ್ತಾ ನಗುತ್ತಾ ಬೆಡ್ ಮೇಲೆ ಮಲಗಿಕೊಂಡರೆ ಮೂಗನ್ನು ಉಜ್ಜಿಕೊಳ್ಳುತ್ತಾ ಮುಖವನ್ನು ಒಂಥರ ಇಟ್ಟುಕೊಂಡು ಅವನ ಕಡೆ ನೋಡಿ, ಇದು ಚೀಟಿಂಗ್ ಸಿದ್ದು ಎಂದಳು. ಯಾವುದು ಚೀಟಿಂಗ್? ನಾನು ನಿನ್ನನ್ನು ಲವ್ ಮಾಡ್ತಿದ್ದೇನೆ ಅಂತ ಹೇಳ್ದೆ, ಅದು ನಿಜಾನೇ ಅಲ್ವಾ, ಸುಳ್ಳು ಅಲ್ವಲ್ಲ ಎಂದನು ಕಣ್ಣೆಗರಾಕುತ್ತಾ. ನಾನು ಕೇಳಿದ್ದು ಈ ನಿಜ ಅಲ್ಲ, ಬೇರೆದು. ನೀವು ನನ್ನನ್ನು ಕನ್ಫ್ಯೂಸ್ ಮಾಡ್ತಿದ್ದೀರಾ ಎಂದು ಅಳುಮುಖ ಇಟ್ಟಳು. ಈಗ ನೀನು ಯಾವ ಸತ್ಯದ ಬಗ್ಗೆನೂ ಆಲೋಚನೆ ಮಾಡಬೇಕಾಗಿರುವ ಅವಶ್ಯಕತೆ ಇಲ್ಲ. ಸ್ವಲ್ಪ ಹೊತ್ತು ಇಲ್ಲಿ ಮಲ್ಕೋ, ನನ್ನ ಮೈಂಡ್ ಫುಲ್ ಬ್ಲಾಂಕ್ ಆಗಿಬಿಟ್ಟಿದೆ. ತಕ್ಷಣ ರೀಚಾರ್ಜ್ ಮಾಡಿಕೊಂಡು ನೆಕ್ಸ್ಟ್ ಪ್ಲ್ಯಾನ್ ಬಗ್ಗೆ ಆಲೋಚನೆ ಮಾಡಬೇಕು ಎಂದನು ಆಕೆಯನ್ನು ಮೇಲಕ್ಕೆ ಎಳೆದುಕೊಳ್ಳುತ್ತಾ. ಪ್ಲಾನಾ? ಏನು ಪ್ಲ್ಯಾನ್? ಯಾರಿಗೋಸ್ಕರ ಎಂದು ಸಾಕ್ಷಿ ತಲೆ ಎತ್ತಿ ಅವನ ಕಡೆ ಸಂದೇಹದಿಂದ ನೋಡುತ್ತಾ ಕೇಳುತ್ತಿದ್ದರೆ, ಪ್ರಾಜೆಕ್ಟ್ ಪ್ಲ್ಯಾನ್ ಬಿಡು, ನೀನು ನಿನ್ನ ಕ್ವೆಶನ್ ಬ್ಯಾಂಕ್ ಮೆದುಳಿಗೆ ಸ್ವಲ್ಪ ಹೊತ್ತು ಬ್ರೇಕ್ ಕೊಟ್ಟು ಮಲ್ಕೋ ಎಂದನು. ಸರಿ ಆಯಿತು ಬಿಡಿ ಎಂದಳು ಅವನ ಕೆನ್ನೆಯ ಮೇಲೆ ನಿಧಾನವಾಗಿ ಸವರುತ್ತಾ. ನೀನು ನನಗೆ ಹೇಳದಿದ್ದರೂ ಯಾವುದೋ ವಿಷಯದ ಬಗ್ಗೆ ನೀನು ತುಂಬ ಸಫರ್ ಆಗ್ತಿದೆಯಾ ಅಂತ ನನಗೆ ಅರ್ಥವಾಗ್ತಿದೆ ಸಿದ್ದು. ಆ ಪ್ರಾಬ್ಲಮ್ ಯಾವುದೋ ಬೇಗ ಸಾಲ್ವ್ ಆಗಬೇಕು ಅಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವನ ಹಣೆಯ ಮೇಲೆ ತುಟಿಗಳನ್ನು ಒತ್ತಿ ಅವನನ್ನೇ ನೋಡುತ್ತಾ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ಆಲೋಚನೆಗಳಿಂದ ನಿದ್ದೆ ಹಿಡಿಯದೆ ಕಣ್ಣುಗಳು ತೆರೆದನು ಸಿದ್ಧಾರ್ಥ್. ಸ್ಟ್ರೈಟಾಗಿ ಮಲಗಿಕೊಂಡು ಚಾವಣಿಯತ್ತ ನೋಡುತ್ತಾ ಮುಂದೇನು ಮಾಡಬೇಕೆಂದು ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟನು.
ಸಾರಿ ಸರ್, ನಿಮ್ಮ ಬ್ಯಾಗ್ ಕದ್ದವರು ಯಾರು ಅಂತ ನಮ್ಮಿಂದ ತಿಳಿದುಕೊಳ್ಳಲಾಗಲಿಲ್ಲ ಸರ್. ಪೊಲೀಸ್ ಅಧಿಕಾರಿಯ ಮಾತಿಗೆ ಮಹೇಶ್ ಶಾಕಿಂಗ್ ಆಗಿ ನೋಡಿದನು. ಹೌದು ಸರ್, ನಿಮ್ಮ ಬ್ಯಾಗು ಎತ್ತುಕೊಂಡು ಹೋದ ಜಾಗದಲ್ಲಿ CC ಕ್ಯಾಮ್ರಾಗಳು ಇಲ್ಲ. ನೀವೇನೋ ಆ ಬೈಕ್ ನಂಬರ್ ಆಗಲಿ ಬ್ಯಾಗ್ ಕದ್ದವನನ್ನು ನೋಡಲಿಲ್ಲ ಅಂತ ಹೇಳ್ತಾ ಇದ್ದೀರಾ. ಹಿಡಿದುಕೊಳ್ಳುವುದು ಕಷ್ಟ ಸರ್ ಎಂದನು. ಮಹೇಶ್ ಅಸಹನೆಯಿಂದ ಚೇರ್ ಮೇಲಿಂದ ಎದ್ದು ಆ ಕಡೆ ಈ ಕಡೆ ಓಡಾಡಿ ಮತ್ತೆ ಹಿಂದಕ್ಕೆ ಬಂದು ಟೇಬಲ್ ಮೇಲೆ ಜೋರಾಗಿ ಕೈಯಿಂದ ಹೊಡೆಯುತ್ತಾ, ಆಫೀಸರ್, ಆ ಬ್ಯಾಗ್ ನನಗೆ ತುಂಬ ಇಂಪಾರ್ಟೆಂಟ್, ಅದಕ್ಕೋಸ್ಕರ ನಿಮಗೆ ಎಷ್ಟು ಕೋಟಿಗಳಾದರೂ ಕೊಡ್ತೀನಿ, ಹೇಗಾದರೂ ಮಾಡಿ ಹುಡುಕಿ ಎಂದನು. ಹಾಗಾದರೆ ಒಂದು ಆಪ್ಷನ್ ಇದೆ ಸರ್. ಬ್ಯಾಗ್ನಲ್ಲಿ ತುಂಬ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇದ್ದಾವೆ ಅಂತ ಆ ಬ್ಯಾಗನ್ನು ಹಿಂತಿರುಗಿಸಿ ಕೊಟ್ಬಿಟ್ರೆ 1 ಕೋಟಿ ಕೊಡ್ತೀವಿ ಅಂತ ಮೀಡಿಯಾದಲ್ಲಿ ನ್ಯೂಸ್ ಪೇಪರ್ನಲ್ಲಿ ಪ್ರಕಟಣೆಯನ್ನು ಕೊಟ್ಟರೆ ಆ ಬ್ಯಾಗನ್ನು ಕದ್ದವನು ಹಣದ ಆಸೆಗೆ ಹಿಂತಿರುಗಿಸಿ ಕೊಟ್ಬಿಡುವ ಚಾನ್ಸ್ ಇದೆ ಸರ್. ಆ ರೀತಿ ಮಾಡಿದ್ರೆ ಆ ಕೃಷ್ಣಪ್ರಸಾದ್ ವರ್ಮಾಗೆ ನನ್ನ ಬಳಿ ಆಧಾರಗಳು ಮಿಸ್ ಆದ ವಿಷಯ ಗೊತ್ತಾಗುತ್ತದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ನೋ, ಈ ಬ್ಯಾಗ್ ಮಿಸ್ ಆದ ವಿಷಯ ಯಾರಿಗೂ ಗೊತ್ತಾಗಬಾರದು. ಗಚ್ಚಿಬೌಲಿ ಟು ಹೈಟೆಕ್ ಸಿಟಿ ರೂಟಿನಲ್ಲಿ ಆ ಟೈಮ್ನಲ್ಲಿ ಎಷ್ಟೊಂದು ಸ್ಪೋರ್ಟ್ಸ್ ಬೈಕ್ಗಳು ಹೋದವೋ ಅವನ್ನೆಲ್ಲ ಟ್ರ್ಯಾಕ್ ಮಾಡಿ ಹೇಗಾದರೂ ಮಾಡಿ ಬ್ಯಾಗನ್ನು ಹುಡುಕಿ ನಿಮಗೆ ಎಷ್ಟು ಕೋಟಿಗಳು ಬೇಕಾದರೂ ಕೊಡ್ತೀನಿ ಎಂದು ಹೇಳಿ ಗಾಗುಲ್ಸ್ ಇಟ್ಟುಕೊಂಡು ಹಿಂದಕ್ಕೆ ತಿರುಗಿ ಹೋಗಿ ಕಾರಿನಲ್ಲಿ ಕುಳಿತುಕೊಂಡನು. ಸರ್, ಬ್ಯಾಗ್ ಕದ್ದವರ ಬಗ್ಗೆ ಏನಾದರೂ ಗೊತ್ತಾಯ್ತಾ ಸರ್? ಕಾರಿನಲ್ಲಿ ಕುಳಿತುಕೊಂಡ ಮಹೇಶ್ ವರ್ಮಾ ಕಡೆ ಟೆನ್ಷನ್ ಆಗಿ ನೋಡುತ್ತಾ ಕೇಳಿದನು ಪ್ರಭಾಕರ್. ಇಲ್ಲ ಪ್ರಭಾಕರ್, ಅವನ್ಯಾರೋ ಪಕ್ಕ ಪ್ಲ್ಯಾನ್ ಮಾಡಿ ಎತ್ಕೊಂಡೋದಂಗಿದ್ದಾನೆ ಎಂದು ಕೋಪದಿಂದ ಹೇಳುತ್ತಿರುವ ಮಹೇಶ್ನನ್ನು ನೋಡಿ ಭಯವಾಯಿತು ಪ್ರಭಾಕರ್ಗೆ. ನಾನು ಅವರಿಗೆ ಹೆಲ್ಪ್ ಮಾಡಿದ್ದೀನಿ ಅಂತ ಗೊತ್ತಾದರೆ ಸರ್ ನನ್ನನ್ನು ಸಾಯಿಸಿ ಬಿಡ್ತಾರೆ. ಸಾರಿ ಸರ್, ನನ್ನ ಮಗಳಿಗೋಸ್ಕರ ನಿಮ್ಮನ್ನು ಮೋಸ ಮಾಡಬೇಕಾಗಿ ಬಂತು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಕಾರ್ ಸ್ಟಾರ್ಟ್ ಮಾಡಿದನು ಪ್ರಭಾಕರ್. ಚಿಕ್ಕಮ್ಮ, ಮಾಮ್ ಎಲ್ಲಿ? ಸುತ್ತಲೂ ನೋಡುತ್ತಾ ಕೇಳಿದನು ಸಿದ್ಧಾರ್ಥ್. ಗಾರ್ಡನ್ನಲ್ಲಿ ಸಿದ್ದು, ನಿತ್ಯ ಅತ್ತೆ ಅವರ ಜೊತೆ ಇದ್ದಾಳೆ, ಏನಾದರೂ ಬೇಕಾ? ಕಿಚನ್ನೊಳಗಿಂದ ಕೇಳಿದಳು ಸುಧಾ. ಏನೂ ಬೇಡ ಚಿಕ್ಕಮ್ಮ ಎನ್ನುತ್ತಾ ಕೃಷ್ಣ ಪ್ರಸಾದ್ರವರ ರೂಮಿನೊಳಕ್ಕೆ ಹೋದನು. ಮಲಗಿಕೊಂಡಿರುವ ಆತನ ಕಡೆ ನೋಡುತ್ತಾ ಪಕ್ಕದಲ್ಲಿ ಕುಳಿತುಕೊಂಡನು. ನಿಮ್ಮ ಪಾರ್ಟ್ಸ್ ತಿಳಿದ ನಂತರ ನಿಮ್ಮ ಮೇಲೆ ಗೌರವ ಇನ್ನೂ ಹೆಚ್ಚಾಯಿತು ಡ್ಯಾಡ್. ಒಬ್ಬರನ್ನು ಪ್ರೀತಿಸಿ ಮತ್ತೊಬ್ಬರನ್ನು ಮದುವೆ ಮಾಡಿಕೊಂಡರೆ ಆ ನರಕ ಯಾವ ರೀತಿ ಇರುತ್ತದೆ ಅಂತ ನನಗೆ ಗೊತ್ತು. ಫಾಸ್ಟನ್ನು ಮರೆತು ಹೆಂಡತಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದೇನೆ ಅಂದರೆ ಆ ಒಳ್ಳೆಯ ಗುಣ ನಿಮ್ಮಿಂದ ನನಗೆ ಬಂದಿದೆ.
ಅಮ್ಮನ ಸಿಟ್ಟು, ಹಠ, ಹುಚ್ಚುತನವನ್ನು ತುಂಬ ಪ್ರೀತಿಯಿಂದ ಸಹಿಸುತ್ತಿದ್ದೀರಾ ನೀವು. ಅಮ್ಮನ ದೃಷ್ಟಿಯಲ್ಲಿ ನೀವು ಒಬ್ಬ ದೇವರಂತೆ, ಕುಟುಂಬ ಮತ್ತು ಸಮಾಜದ ದೃಷ್ಟಿಯಲ್ಲಿ ಒಬ್ಬ ಮಹಾನ್ ವ್ಯಕ್ತಿಯಂತೆ. ನಿಮ್ಮ ಮೇಲೆ ಯಾವುದೇ ರೀತಿಯ ಕಳಂಕ ಬರುವುದಕ್ಕೆ ಸಾಧ್ಯವಿಲ್ಲ, ನಾನು ಬರಲು ಬಿಡುವುದಿಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಭಾರವಾಗಿ ಉಸಿರನ್ನು ತೆಗೆದುಕೊಂಡು ಡ್ಯಾಡ್ ಎಂದು ಕೃಷ್ಣಪ್ರಸಾದ್ರವರ ಭುಜದ ಮೇಲೆ ತಟ್ಟುತ್ತಾ ಕರೆದಿದ್ದರಿಂದ ಕಣ್ಣುಗಳು ತೆರೆದು ನೋಡಿದರು ಕೃಷ್ಣಪ್ರಸಾದ್ರವರು. ಗುಡ್ ಈವ್ನಿಂಗ್ ಸಿದ್ದು, ನಿದ್ದೆ ಹಿಡಿದು ಬಿಡ್ತು ಎನ್ನುತ್ತಾ ಎದ್ದು ಬೆಡ್ಡಿಗೆ ಒರಗಿ ಕುಳಿತುಕೊಂಡರು. ಹೇಗಿದ್ದೀರಾ ಡ್ಯಾಡ್? ಮುಗುಳ್ನಗೆಯಿಂದ ನೋಡುತ್ತಾ ಕೇಳಿದನು ಸಿದ್ಧಾರ್ಥ್. ನನಗೇನಾಗಿದೆ ಸಿದ್ದು? ಏನೋ ನಿನ್ನ ಬಲವಂತದ ಮೇರೆಗೆ ಮನೆಯಲ್ಲಿ ಹಿಡಿದಿದ್ದೀನಿ ಅಷ್ಟೇ. I am perfectly all right ಎಂದರು ನಗುತ್ತಾ. ಆ ನಿರ್ಜೀವ ನಗುವಿನ ಹಿಂದೆ ಇರುವ ಕೊನೆಯಿಲ್ಲದ ದುಃಖವನ್ನು ತಿಳಿದ ಸಿದ್ಧಾರ್ಥ್ ಆತನನ್ನು ದುಃಖದಿಂದ ನೋಡುತ್ತಾ, ಫ್ರೆಶ್ ಆಗಿ ಡ್ಯಾಡ್, ಹಾಗೆ ಹೊರಗಡೆಗೆ ಹೋಗಿ ಬರೋಣ ಎಂದನು. ಎಲ್ಲಿಗೆ ಸಿದ್ದು? ಸಂದೇಹದಿಂದ ನೋಡುತ್ತಾ ಕೇಳಿದರು ಕೃಷ್ಣಪ್ರಸಾದ್ರವರು. ಹೇಳ್ತೀನಿ, ಫ್ರೆಶ್ ಆಗಿ ಬನ್ನಿ, ಕಾರಿನ ಬಳಿ ವೇಟ್ ಮಾಡ್ತಾ ಇರ್ತೀನಿ ಎಂದು ಹೇಳಿ ಸಿದ್ಧಾರ್ಥ್ ಹೊರಗಡೆಗೆ ನಡೆದರೆ ಆಲೋಚನೆ ಮಾಡುತ್ತಲೇ ಫ್ರೆಶ್ ಆಗುವುದಕ್ಕೆ ಹೋದರು ಕೃಷ್ಣಪ್ರಸಾದ್ರವರು. ಸಿದ್ಧಾರ್ಥ್ ಬ್ಯಾಗ್ ತೆಗೆದುಕೊಂಡು ಮಲಗಿಕೊಂಡಿರುವ ಸಾಕ್ಷಿ ಕೆನ್ನೆಯ ಮೇಲೆ ಸಣ್ಣಗೆ ಮುತ್ತನ್ನು ಇಟ್ಟು ಹೋಗಿ ಕಾರಿನಲ್ಲಿ ಕುಳಿತುಕೊಂಡನು. ಸ್ವಲ್ಪ ಸಮಯಕ್ಕೆ ಕೃಷ್ಣಪ್ರಸಾದ್ರವರು ಫ್ರೆಶ್ ಆಗಿ ಬಂದು ಕಾರಿನಲ್ಲಿ ಕುಳಿತುಕೊಂಡರೆ ಕಾರನ್ನು ಸ್ಟಾರ್ಟ್ ಮಾಡಿದನು ಸಿದ್ಧಾರ್ಥ್. ಎಲ್ಲಿಗೆ ಹೋಗ್ತಾ ಇದ್ದೀವಿ ಸಿದ್ದು? ಡ್ರೈವ್ ಮಾಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಾ ಕೇಳಿದರು ಕೃಷ್ಣಪ್ರಸಾದ್ರವರು. ನಮ್ಮ ಫಾರ್ಮ್ ಹೌಸ್ಗೆ ಡ್ಯಾಡ್. ಮನೆಯಲ್ಲಿ ಇದ್ದು ನಿಮಗೆ ತುಂಬ ಬೋರ್ ಆಗ್ತಾ ಇದೆ ಅಲ್ವಾ? ಅಲ್ಲಿಗೆ ಹೋದರೆ ನಿಮ್ಮ ಮನಸ್ಸಿಗೆ ಸ್ವಲ್ಪ ಪ್ರಶಾಂತವಾಗಿರುತ್ತದೆ. ಕೃಷ್ಣಪ್ರಸಾದ್ರವರು ನಗುತ್ತಾ ನೋಡಿದರು. ನಾನು ಬಂದ್ಬಿಟ್ಟೆ. ಕೃತಿಕಾ ಕೀರಲು ಧ್ವನಿಗೆ ಮಾಪ್ನಿಂದ ಮನೆಯನ್ನು ಕ್ಲೀನ್ ಮಾಡುತ್ತಿದ್ದ ವಿಜಯ್ ಬೆಚ್ಚಿ ಬಿದ್ದು ನೋಡಿ ಬೆನ್ನಿನ ಮೇಲೆ ಹೊಡೆದುಕೊಳ್ಳುತ್ತಾ, ಏನು ಆ ಕಿರ್ಚುವುದು, ಕತ್ತೆ ಕಿರ್ಚಿದಂತೆ ಎಂದು ಅಸಹನೆಯಿಂದ ನೋಡುತ್ತಿದ್ದರೆ ಕೃತಿಕಾ ಮುಖವನ್ನು ಸಣ್ಣಗೆ ಮಾಡಿಕೊಂಡು, ನಾನು ಕತ್ತೆ ಥರ ಕಿರ್ಚುತ್ತಿದ್ದೀನಾ ಸರ್? ನಮ್ಮ ಫ್ರೆಂಡ್ಸ್ ಎಲ್ಲ ನನ್ನದು ಸ್ವೀಟ್ ವಾಯ್ಸ್ ಅಂತ ಹೇಳ್ತಾರೆ ಗೊತ್ತಾ, ನಿಮಗೆ ಟೇಸ್ಟ್ ಇಲ್ಲ ಎಂದಳು ಒಳಗಡೆಗೆ ಬರುತ್ತಾ. ಆ ಹೇಳಿದವರು ಯಾರೋ ನಿನ್ನ ಥರಾನೇ ಹುಚ್ಚರು ಎಂದು ವಿಜಯ್ ಗೊಣಗಿಕೊಳ್ಳುತ್ತಾ ಮನೆಯನ್ನು ಒರೆಸುತ್ತಿದ್ದರೆ, ಅನ್ನಿ ಅನ್ನಿ, ನೀವು ಅನ್ನುವವರು ನಾವು ಬೀಳುವವರು, ಏನ್ ಮಾಡ್ತೀವಿ ಎಂದು ತುಟಿಗಳು ಬೀರುತ್ತಾ, ಅದನ್ನು ಇಲ್ಲಿ ಕೊಡಿ, ನಾನು ಕ್ಲೀನ್ ಮಾಡ್ತೀನಿ ಎಂದು ಮಾಪನ್ನು ತೆಗೆದುಕೊಳ್ಳಲು ಹೋದರೆ, ಬೇಡಮ್ಮ, ಮನೆ ಒರೆಸುತ್ತಾ ನೀನು ಜಾರಿ ಬೀಳುತ್ತಿದ್ದರೆ ನಾನು ನಿನ್ನನ್ನು ಹಿಡಿದುಕೊಳ್ಳಲು ಬಂದು ನಾನು ಕೆಳಗಡೆ ಬಿದ್ದು ಅಪ್ಪಚ್ಚಿ ಆಗೋದ್ರೆ ಇದೆಲ್ಲ ಅವಶ್ಯಕತೆನಾ ಹೇಳು? ಈ ಬಾರಿ ನಾನು ರಿಸ್ಕ್ ತೆಗೆದುಕೊಳ್ಳುವುದಿಲ್ಲ ಎಂದನು. ಆ ಮಾತುಗಳಿಗೆ ಮೂತಿ ಮುಂದಕ್ಕೆ ಇಟ್ಟು ಕಣ್ಣುಗಳು ಸಣ್ಣಗೆ ಮಾಡಿ ನೋಡುತ್ತಾ, ಯಾವಾಗಲೂ ಒಂದು ಬಾರಿ ನಡೆದಿದೆ ಅಂತ ಯಾವಾಗಲೂ ಅದೇ ರೀತಿ ನಡೆಯುವುದಿಲ್ಲ ಅಲ್ವಾ ಸರ್? ಯಾವಾಗಲೂ ಒಂದು ಬಾರಿ ಅಲ್ಲ, ನನ್ನ ದುರದೃಷ್ಟದಿಂದ ತುಂಬ ಸರಿ ಅದೇ ರೀತಿ ನಡೆದಿದೆ. ನೀನೋಗಿ ಅಲ್ಲಿ ಕುಳಿತುಕೊಂಡು ನನ್ನ ಕೆಲಸ ನನ್ನನ್ನು ಮಾಡಲು ಬಿಡು.
ಅದೇನೋ ನೀವೇ ಮಾಡಿ ಎಂದು ಅವನ ಕೈಯಲ್ಲಿದ್ದ ಮಾಪನ್ನು ಪಟ್ಟಂತ ಕಿತ್ತುಕೊಂಡಳು. ಏ ಕೋತಿ, ಕೊಡಿಲಿ. ನಾನು ಕೊಡುವುದಿಲ್ಲ ಸರ್. ನಾನು ಇರುವಾಗ ಕೂಡ ನೀವು ಕೆಲಸ ಮಾಡುವುದಾ? ನಾನು ಒಪ್ಪಿಕೊಳ್ಳುವುದಿಲ್ಲ. ನೀವು ಹೋಗಿ ನನ್ನಿಂದ ದೂರ ಕುಳಿತುಕೊಳ್ಳಿ. ಒಂದು ವೇಳೆ ನಾನು ಬಿದ್ದೋದರೂ ನನ್ನ ಹತ್ತಿರಕ್ಕೆ ಬರಬೇಡಿ. ಬರದೇ ಇರುವುದಕ್ಕೆ ಗಟ್ಟಿ ಪ್ರಯತ್ನ ಮಾಡಿ ಎಂದು ಮೂತಿ ತಿರುಗಿಸಿಕೊಂಡು ಮನೆ ಒರೆಸುತ್ತಿದ್ದರೆ ವಿಜಯ್ ಗುರಾಯಿಸಿಕೊಂಡು ನೋಡುತ್ತಾ ಹೋಗಿ ಬಾಲ್ಕನಿಯಲ್ಲಿ ಚೇರಿನ ಮೇಲೆ ಕುಳಿತುಕೊಂಡನು. ಕಿಚನ್ನಲ್ಲಿ ಅಡುಗೆ ಮಾಡುತ್ತಿರುವ ಕಿರಣ್ ಇವರಿಬ್ಬರ ಸಂಭಾಷಣೆಯನ್ನು ಕೇಳಿ ತನ್ನಲ್ಲಿ ತಾನೇ ಮುಗುಳ್ನಕ್ಕನು. ಮನೆಯೆಲ್ಲ ಫುಲ್ ಒರೆಸಿ ಹ್ಯಾಂಡ್ ವಾಶ್ ಮಾಡಿಕೊಂಡು ವಿಜಯ್ ಎದುರಿಗೆ ಚೇರ್ ಎಳೆದುಕೊಂಡು ಕುಳಿತುಕೊಂಡಳು ಕೃತಿಕಾ. ವಿಜಯ್ ಆಕೆಯನ್ನು ಹಿಡಿಸಿಕೊಳ್ಳದೆ ಫೋನ್ ನೋಡುತ್ತಿದ್ದಾನೆ. ಕೃತಿಕಾ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಆ ಫೋನ್ಗೆ ಇರುವ ಅದೃಷ್ಟ ನನಗೆ ಇಲ್ಲ ಎಂದು ಗೊಣಗಿಕೊಳ್ಳುವಷ್ಟರಲ್ಲಿ ವಿಜಯ್ ತಲೆಯೆತ್ತಿ ನೋಡಿ, ಏನಂದೆ ಎಂದು ಕೇಳಿದನು. ಏನೂ ಇಲ್ಲ ಸರ್, ನನ್ನ ಕೈಗಳು ನೋಡಿದ್ರಾ ಮೆಹಂದಿ ಎಷ್ಟು ಚೆನ್ನಾಗಿ ಕೆಂಪಗಾಗಿದೆ ಅಂತ ಸಂಭ್ರಮ ಪಡುತ್ತಾ ಸಂತೋಷದಿಂದ ಎರಡೂ ಕೈಗಳನ್ನು ಅವನಿಗೆ ತೋರಿಸುತ್ತಿದ್ದರೆ, ಹಾ ಚೆನ್ನಾಗಿಯೇ ಇದೆ ಎಂದು ಹೇಳಿ ಹೊರಗಡೆಗೆ ನೋಡುತ್ತಿದ್ದಾನೆ ವಿಜಯ್. ಕೃತಿಕಾ ಮೂತಿ ತಿರುಗಿಸಿಕೊಂಡು ನೋಡುತ್ತಿದ್ದರೆ, ನಿನ್ನ ಮೆಹಂದಿ ಕೈಗಳು ಸೂಪರ್ ಆಗಿ ಇದ್ದಾವೆ ಕೃತಿಕಾ, ಟೀ ತೆಗೆದುಕೋ ಎಂದು ಟೀ ಟ್ರೇ ಮುಂದೆ ಇಟ್ಟನು. Thank you sir ಎಂದು ನಗುತ್ತಾ ಟೀ ತೆಗೆದುಕೊಂಡಳು. ವಿಜಯ್ಗೆ ಕೊಟ್ಟು ಅವನ ಪಕ್ಕದಲ್ಲಿ ಕುಳಿತುಕೊಂಡು ತಾನು ಟೀ ಕುಡಿಯುತ್ತಿದ್ದಾನೆ ಕಿರಣ್. ನಿಮಗೆ ಗೊತ್ತಾ ವಿಜಯ್ ಸರ್, ಮೆಹಂದಿ ತುಂಬ ಚೆನ್ನಾಗಿ ಕೆಂಪಗಾದರೆ ನಿಮ್ಮಂತಹ ಒಳ್ಳೆ ಗಂಡ ಸಿಗ್ತಾನಂತೆ. ಕೃತಿಕಾ ಮಾತುಗಳಿಗೆ ವಿಜಯ್ ಚುರುಕಾಗಿ ಆಕೆಯ ಕಡೆ ನೋಡಿದರೆ ಕಿರಣ್ಗೆ ಒಮ್ಮೆಲೆ ನೆತ್ತಿಗೇರಿ ಕುಡಿದ ಟೀ ತುಂತುರುಗಳಂತೆ ಬಾಯಿಂದ ಹೊರಗಡೆಗೆ ಬಂದಿತು. ಸಾರಿ ಸಾರಿ ಎನ್ನುತ್ತಾ ತಲೆ ಹೊಡೆದುಕೊಂಡು ಕೃತಿಕಾ ಕಡೆ ಆಶ್ಚರ್ಯದಿಂದ ನೋಡಿ ನಕ್ಕು ವಿಜಯ್ ಕಡೆ ನೋಡಿದನು. ಮುಖವನ್ನು ಒಂಥರ ಇಟ್ಟುಕೊಂಡು ನೋಡುತ್ತಿರುವ ವಿಜಯ್ನನ್ನು ನೋಡಿದ ತಕ್ಷಣ ಇನ್ನೂ ನಗು ಬಂದಿತು ಕಿರಣ್ಗೆ. ಅವರಿಬ್ಬರನ್ನು ಗಮನಿಸಿ, ಅಂದರೆ ನಿಮ್ಮಂತಹ ಒಳ್ಳೆ ಮನಸ್ಸಿರುವವರು ಗಂಡನಾಗಿ ಸಿಗ್ತಾರೆ ಅಂತ ಹೇಳ್ದೆ ಎಂದಳು ನಿಧಾನವಾಗಿ. ಆದರೂ ವಿಜಯ್ ಮುಖದಲ್ಲೇ ಎಕ್ಸ್ಪ್ರೆಷನ್ ಬದಲಾಗದೇ ಇದ್ದಿದ್ದರಿಂದ ಕೃತಿಕಾ ಅವನ ನೋಟದಿಂದ ತಪ್ಪಿಸಿಕೊಂಡು ದಿಕ್ಕುಗಳು ನೋಡುತ್ತಾ, ಅಮ್ಮೋ ಆ ರೀತಿ ನೋಡ್ತಿದ್ದಾರೆ ಏನು? ಹುಚ್ಚಿ ಕೃತಿ, ಮಾತನಾಡುವಾಗ ಸ್ವಲ್ಪ ಆಲೋಚನೆ ಮಾಡಬಹುದಲ್ವಾ? ಹುಲಿ ಬೋನಿನಲ್ಲಿ ಸಿಕ್ಕಿಕೊಂಡ ಬೆಕ್ಕಿನಂತೆ ಆಗಿದೆ ಈಗ ನಿನ್ನ ಪರಿಸ್ಥಿತಿ. ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ನಿನ್ನ ಕೆಲಸ ಗೋವಿಂದ, ತಕ್ಷಣ ಎಸ್ಕೇಪ್ ಆಗಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ತಲೆ ತಿರುಗಿಸಿ ತನ್ನನ್ನೇ ಗುರಾಯಿಸಿಕೊಂಡು ನೋಡುತ್ತಿರುವ ವಿಜಯ್ ಕಡೆ, ಮುಸಿ ಮುಸಿಯಾಗಿ ನಗುತ್ತಿರುವ ಕಿರಣ್ ಕಡೆ ನೋಡಿ ಹಲ್ಲುಗಳು ಗಿಂಜಿ, ಬಾಯ್ ಸರ್, ಚಿನ್ನುನ ಟ್ಯೂಷನ್ನಿಂದ ಕರೆದುಕೊಂಡು ಬರಬೇಕು ಎಂದು ಕಪ್ ತೆಗೆದುಕೊಂಡು ಓಡುವ ನಡಿಗೆಯಲ್ಲಿ ಒಳಗಡೆಗೆ ಓಡಿ ಕಪ್ ವಾಶ್ ಮಾಡಿ ಇಟ್ಟು ಹೊರಗಡೆಗೆ ಹೋಗುತ್ತಾ ಹಿಂದಕ್ಕೆ ಬಗ್ಗಿ ನೋಡಿದಳು. ವಿಜಯ್ ಹಾಗೆಯೇ ಸೀರಿಯಸ್ ಆಗಿ ನೋಡುತ್ತಿದ್ದರೆ ಬಾಯ್ ಸರ್ ಎಂದು ಕೈಯನ್ನು ಬೀಸಿ ಫಾಸ್ಟಾಗಿ ಕೆಳಗಡೆಗೆ ಓಡಿದಳು.
ಕಿರಣ್ ವಿಜಯ್ ಕಡೆ ನೋಡಿ, ಆಕೆ ನಾರ್ಮಲ್ ಆಗಿ ಅಂದ್ಲು ಕಣೋ, ನೀನ್ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತಿದ್ದೀಯಾ? ಬಿ ಕೂಲ್ ಎಂದು ಕಪ್ಗಳು ತೆಗೆದುಕೊಂಡು ನಗುತ್ತಾ ಒಳಗಡೆಗೆ ಹೋದರೆ ವಿಜಯ್ ಉಫ್ ಎಂದು ಉಸಿರನ್ನು ಬಿಟ್ಟು ಎದ್ದು ನಿಂತುಕೊಂಡು ಕೈಗಳು ಕಟ್ಟಿಕೊಂಡು ಸುತ್ತಲೂ ಕ್ಲೈಮೇಟನ್ನು ನೋಡುತ್ತಿದ್ದಾನೆ. ಅಮ್ಮೋ, ನೋಟದಿಂದಲೇ ಭಯ ಹಿಡಿಸಿ ಬಿಡುತ್ತಿದ್ದಾನೆ. ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಇರಬಹುದು ಅಲ್ವಾ? ಕಾಲೇಜಿನಲ್ಲಿ ಇರುವಾಗ ಆ ಲುಕ್ಸ್, ಆ ಸ್ಮೈಲ್, ಅಬ್ಬಬ್ಬ ಎಷ್ಟೊಂದು ರೊಮ್ಯಾಂಟಿಕ್ ಆಗಿ ಇರ್ತಿದ್ರು. ಈಗ ನನ್ನನ್ನು ನೋಡಿದ್ರೇನೆ ಮುಖ ಒಂಥರ ಇಟ್ಟುಕೊಳ್ಳುತ್ತಾನೆ. ಎಷ್ಟು ಹುಡುಕಾಡಿದರೂ ಆ ಲುಕ್ಸ್, ಆ ಸ್ಮೈಲ್ ಕಾಣಿಸುತ್ತಿಲ್ಲ. ಯಾವಾಗ ಬದಲಾಗ್ತಾನೋ ಏನೋ ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಮನೆಗೆ ಹೊರಟು ಹೋದಳು ಕೃತಿಕಾ. ಫಾರ್ಮ್ ಹೌಸ್ಗೆ ತಲುಪಿ ಗಾರ್ಡನ್ನಲ್ಲಿ ತಣ್ಣನೆಯ ಗಾಳಿಯಲ್ಲಿ ಸ್ವಲ್ಪ ಹೊತ್ತು ಸುತ್ತಾಡಿ ಒಳಗಡೆಗೆ ಬಂದರು ಇಬ್ಬರು. ಡ್ಯಾಡ್, ನೀನು ಮೇಲಕ್ಕೆ ಹೋಗು, ನಾನು ಈಗಲೇ ಬರ್ತೀನಿ ಎನ್ನುತ್ತಾ ಸಿದ್ಧಾರ್ಥ್ ಹೊರಗಡೆಗೆ ನಡೆದರೆ ಕೃಷ್ಣ ಪ್ರಸಾದ್ರವರು ಮೇಲಿನ ರೂಮಿಗೆ ಹೋಗಿ ಚೇರಿನ ಮೇಲೆ ಕುಳಿತುಕೊಂಡಿದ್ದಾರೆ. ಸ್ವಲ್ಪ ಹೊತ್ತಿಗೆ ಬ್ಯಾಗ್ ತೆಗೆದುಕೊಂಡು ಒಳಗಡೆಗೆ ಬಂದ ಸಿದ್ಧಾರ್ಥ್ ಆ ಕಡೆ ತಿರುಗಿ ಬ್ಯಾಗ್ ಓಪನ್ ಮಾಡುತ್ತಿದ್ದರೆ ಸಂಶಯದಿಂದ ನೋಡುತ್ತಿದ್ದಾರೆ ಕೃಷ್ಣ ಪ್ರಸಾದ್ರವರು. ಸಿದ್ಧಾರ್ಥ್ ಬ್ಯಾಗ್ನಲ್ಲಿ ಇರುವ ಪೇಪರ್ಸ್, ಫೋಟೋಗಳು, ಡೈರಿಗಳು ಎಲ್ಲವನ್ನೂ ಹಿಡಿದುಕೊಂಡು ಕೃಷ್ಣ ಪ್ರಸಾದ್ರವರ ಕಡೆಗೆ ತಿರುಗುವಷ್ಟರಲ್ಲಿ ಅವನ ಕೈಯಲ್ಲಿರುವವು ನೋಡಿ ಒಮ್ಮೆಲೆ ಶಾಕಾದ ಕೃಷ್ಣ ಪ್ರಸಾದ್ರವರು ಚೇರ್ ಮೇಲಿಂದ ಎದ್ದರು. ಸಿದ್ಧಾರ್ಥ್ ಮುಗುಳ್ನಗೆಯಿಂದ ನೋಡುತ್ತಿದ್ದರೆ, ಸಿದ್ದು, ಇವು ನಿನ್ನ ಹತ್ತಿರಕ್ಕೆ ನಂಬಲಾರದಂತೆ ನೋಡಿದರು ಕೃಷ್ಣ ಪ್ರಸಾದ್ರವರು. ನೀವು ಹೇಳದಷ್ಟು ಮಾತ್ರಕ್ಕೆ ನಿಮ್ಮ ಸಮಸ್ಯೆಯನ್ನು ನಾನು ತಿಳಿದುಕೊಳ್ಳಲಾರೆನ ಡ್ಯಾಡ್ ಎನ್ನುತ್ತಾ ಅವನ ಕೈಯಲ್ಲಿರುವವೆಲ್ಲ ಕೃಷ್ಣ ಪ್ರಸಾದ್ರವರ ಕೈಗೆ ಕೊಟ್ಟರೆ ಸಿದ್ಧಾರ್ಥ್ ಕಡೆ ದುಃಖದಿಂದ ನೋಡುತ್ತಾ ಚೇರಿನ ಮೇಲೆ ಕುಸಿದು ಕುಳಿತರು ಕೃಷ್ಣ ಪ್ರಸಾದ್ರವರು. ಸಿದ್ಧಾರ್ಥ್ ಆತನ ಹತ್ತಿರಕ್ಕೆ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡು ಆತನ ಕೈಗಳನ್ನು ಹಿಡಿದುಕೊಂಡು, ಡ್ಯಾಡ್, ನಡೆದಿರುವುದರಲ್ಲಿ ನಿಮ್ಮ ತಪ್ಪು ಒಂದು ಚೂರು ಇಲ್ಲ. ನಿಮ್ಮ ಮೇಲೆ ಇರುವ ಹುಚ್ಚು ಪ್ರೀತಿಯಿಂದ ಆಕೆ ಆ ರೀತಿ ಮಾಡಿದಳು. ಆದರೆ ಈ ರೀತಿ ಪರಿಸ್ಥಿತಿ ಬರುತ್ತದೆ ಅಂತ ಆಕೆ ಊಹಿಸಿರುವುದಿಲ್ಲ. ನಿಮ್ಮ ಶ್ರೇಯಸ್ಸಿಗಾಗಿ ನಿಮ್ಮನ್ನೇ ಬಿಟ್ಟುಕೊಟ್ಟ ಮಹಾನ್ ವ್ಯಕ್ತಿ ಆಕೆ. ಸಿದ್ಧಾರ್ಥ್ ಹೇಳುತ್ತಿದ್ದರೆ ಅವನನ್ನು ಅಪ್ಪಿಕೊಂಡು ಎಮೋಷನಲ್ ಆದರು ಕೃಷ್ಣ ಪ್ರಸಾದ್ರವರು. ಸಿದ್ಧಾರ್ಥ್ ಆತನ ಬೆನ್ನನ್ನು ಸವರುತ್ತಾ, ಡ್ಯಾಡ್, ನೀವು ತಲೆಬಗ್ಗಿಸುವ ಪರಿಸ್ಥಿತಿ ಯಾವತ್ತಿಗೂ ಬರುವುದಿಲ್ಲ. ಈ ಸಿದ್ಧಾರ್ಥ್ ವರ್ಮ ಬರಲು ಬಿಡುವುದಿಲ್ಲ. ಇವೆಲ್ಲ ನಮ್ಮ ಹತ್ತಿರ ಇದ್ದರೂ ಒಂದು DNA ರಿಪೋರ್ಟ್ಸ್ನಿಂದ ಆದರೂ ಅವನು ನಿಮ್ಮನ್ನು DP ಮಾಡುವುದಕ್ಕೆ ಟ್ರೈ ಮಾಡ್ತಾನೆ. ಹೇಳಿ ಡ್ಯಾಡ್, ಅವನು ನಿಮ್ಮನ್ನು ಏನು ಡಿಮ್ಯಾಂಡ್ ಮಾಡುತ್ತಿದ್ದಾನೆ? ಫುಲ್ ಆಸ್ತಿಯಾದರೂ ಕೊಟ್ಟು ಬಿಡೋಣ, ನಾನು ಮತ್ತೆ ಸಂಪಾದಿಸಬಲ್ಲೆನು. ನನಗೆ ನೀವೇ ಮುಖ್ಯ ಡ್ಯಾಡ್ ಎಂದನು ಉದ್ವೇಗದಿಂದ.
ಅವನು ಕೇಳಿದ್ದು ನೀನು ಕೊಡಬೇಕೆಂದುಕೊಂಡರೂ ಕೊಡುವುದು ಅಲ್ಲ ಸಿದ್ದು. ಕೃಷ್ಣಪ್ರಸಾದ್ರವರ ಮಾತುಗಳಿಗೆ ಆತನನ್ನು ಬಿಟ್ಟು ವಿಸ್ಮಯದಿಂದ ನೋಡುತ್ತಾ, ಏನು ಹೇಳ್ತಿದ್ದೀರಿ ಡ್ಯಾಡ್ ಎಂದು ಕೇಳಿದನು. ಹೌದು ಸಿದ್ದು, ಅವನು ಕೇಳಿದ್ದು ನಮ್ಮ ಆಸ್ತಿಗಳನ್ನು ಅಂತಸ್ತುಗಳನ್ನು ಅಲ್ಲ, ಮತ್ತೆ ನನ್ನನ್ನು. ವಾಟ್, ನಿಮ್ಮನ್ನ? ಅರ್ಥವಾಗದಂತೆ ನೋಡಿದನು ಸಿದ್ಧಾರ್ಥ್. ಹೌದು ಸಿದ್ದು, ಅವನು ನನ್ನನ್ನು ಅವರ ಜೀವನದೊಳಕ್ಕೆ ತೆಗೆದುಕೊಂಡು ಹೋಗುವುದಕ್ಕೆ ಬಂದಿದ್ದಾನೆ, ಅವನಿಗೆ ತಂದೆಯಾಗಿ, ಗೌರಿಗೆ ಗಂಡನಾಗಿ ಎಂದು ಕೃಷ್ಣಪ್ರಸಾದ್ರವರು ಹೇಳಿದ ತಕ್ಷಣ ಶಾಕ್ನಿಂದ ಮೈಂಡ್ ಬ್ಲಾಂಕ್ ಆಯಿತು ಸಿದ್ಧಾರ್ಥ್ಗೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.